ಕೃಷ್ಣಾ ನದಿ ಮುಖಾಂತರ ಕರ್ನಾಟಕಕ್ಕೆ ಬರ್ತಿರೋ ನೀರು ತಡೆ. ಮಹಾ ಸರ್ಕಾರದ ಬಂಡತನಕ್ಕೆ ರಾಜ್ಯದ ರೈತರ ಆಕ್ರೋಶ. ಸಿಎಂಗೆ ಪತ್ರ ಬರೆದ್ರೂ ನೀರು ಬಿಡದ ಮಹಾರಾಷ್ಟ್ರ. ಟ್ಯಾಂಕರ್ಗೆ ನೀರು ಬಿಡುವ ವಿಚಾರದಲ್ಲಿ ಗಲಾಟೆ. ಹೊಸಪೇಟೆಯ ಚಿಕ್ಕಬಾಡ್ಗಿಯಲ್ಲಿ ಭಾರಿ ಹೈಡ್ರಾಮಾ. ಆನಂದ್ ಸಿಂಗ್ಗೆ ನೀರು ಬಿಡಲ್ಲ ಎಂದು ಗದರಿದ ಶಾಸಕ ಗವಿಯಪ್ಪ. ಎದುರಾಳಿಗಳು ಏನ್ ಮಾಡ್ತಾರಂತ ನೋಡಲ್ಲ, ಪರಿಷತ್ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ. ಬಳ್ಳಾರಿಯಲ್ಲಿ ಸಚಿವ ನಾಗೇಂದ್ರ ವಿಶ್ವಾಸ. ಸರ್ಕಾರದ ಬೊಕ್ಕಸಕ್ಕೆ ಕಿಕ್ಕೊಟ್ಟ ಮದ್ಯಪ್ರಿಯರು. ದರ ಏರಿಕೆ ಮಧ್ಯೆಯೂ ಮದ್ಯ ಮಾರಾಟ ಭಾರಿ ಹೆಚ್ಚಳ. ಅಬಕಾರಿ ಇಲಾಖೆಯಿಂದ ಮೂವತ್ನಾಲ್ಕು ಪಾಯಿಂಟ್ ಆರು ಎರಡು ಕೋಟಿ ಆದಾಯ ಸಂಗ್ರಹ. ತಿಮ್ಮಪ್ಪನ ದರ್ಶನಕ್ಕೆ ಭಕ್ತರ ಸಂಖ್ಯೆ ಭಾರಿ ಹೆಚ್ಚಳ. ತಿರುಪತಿ ದೇಗುಲದಲ್ಲಿ ವಿವಿಐಪಿ ದರ್ಶನ ತಾತ್ಕಾಲಿಕ ರದ್ದು. ಜೂನ್ ಮೂವತ್ತರವರೆಗೆ ವಿವಿಐಪಿ ದರ್ಶನ ರದ್ದುಗೊಳಿಸಿದ ಟಿಟಿಡಿ.